ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ, ಹಾಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾನು ಮಾತಾಡುವಂಥದ್ದು ಒಂದು ಪುಸ್ತಕದ ಒಂದು ಪರಿಚಯವನ್ನು ನೀಡಲಿದ್ದೇನೆ. ಹಾಗೆ ಈ ವಿಡಿಯೋದಲ್ಲಿ ಇನ್ನೂ ಸುವಿಸ್ತಾರವಾದಂತಹ ಹಲವಾರು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಹೇಳಿ ನಾನು ಮುಂದಾಗಿದ್ದೇನೆ. ಕೆಲ ತಿಂಗಳ ಹಿಂದಷ್ಟೇ ನಾವು ನೋಡಿದಾಗ ನಮ್ಮ ರಾಜ್ಯ ಸರ್ಕಾರ ಏನಿದೆ, basavanna ನವರನ್ನ ಸಾಂಸ್ಕೃತಿಕ ನಾಯಕನನ್ನಾಗಿ ಘೋಷಿಸಿದಂತ ಒಂದು ವಿಷಯಗಳನ್ನ ನಾವು ಸುದ್ದಿ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲೆಲ್ಲ ನಾವು ನೋಡಿರ್ತೀವಿ. ಈ ಒಂದು ನಿಟ್ಟಿನಲ್ಲಿ ನನಗೆ ಈ ಒಂದು ಪುಸ್ತಕವನ್ನು ಓದಬೇಕು ಅನ್ನುವಂಥ ಮನಸ್ಸಾಯಿತು. ಅದೇನು ಆ ಪುಸ್ತಕ, ಯಾವುದು ಆ ಪುಸ್ತಕ ಅಂತಂದ್ರೆ, ಆ ಪುಸ್ತಕವೇ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ರವರು ಬರೆದಂತಹ ಸಂವಿಧಾನ ಮತ್ತು ವಚನಗಳು ಎಂಬಂತ ಈ ಒಂದು ಪುಸ್ತಕ. ಈ ಪುಸ್ತಕ ಏನ್ ಹೇಳುತ್ತೆ ಅನ್ನೋದನ್ನ ಇಂದಿನ ಒಂದು ಸಂಚಿಕೆಯಲ್ಲಿ ನಾವು ಸುದೀರ್ಘವಾಗಿ ತಿಳಿಯಲು ಪ್ರಯತ್ನ ಪಡೋಣ. ನ್ಯಾಯಮೂರ್ತಿಗಳಾದಂತಹ ಎಚ್.ಎನ್. ನಾಗಮೋಹನ್ ದಾಸ್ ರವರು ಈ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಪುಸ್ತಕವನ್ನು ಹೊರತಂದಿದ್ದಾರೆ. ಅದೇ ಸಂವಿಧಾನ ಓದು ಅನ್ನುವಂಥ ಒಂದು ಪುಸ್ತಕ. ಇದರ ಬಗ್ಗೆ ಸಹ ನಾನು ಯೂಟ್ಯೂಬ್ನಲ್ಲಿ ಮಾತಾಡಿದ್ದೇನೆ. ನಮ್ಮ ಒಂದು ವಾಹಿನಿಯಲ್ಲಿ, ನಮ್ಮ ಒಂದು ಯೂಟ್ಯೂಬ್ ಜಾಲ ಇದರಲ್ಲಿ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಇದನ್ನ ನೀವು ನೋಡಿರ್ತೀರ. ಈಗ ಈ ಒಂದು ಪುಸ್ತಕದ ಬಗ್ಗೆ ನಾನು ನಿಮ್ಮ ಒಂದಿಗೆ ಬಹಳಷ್ಟು ವಿಚಾರಗಳಿದೆ ಪುಸ್ತಕದಲ್ಲಿ. ಈ ಪುಸ್ತಕದಲ್ಲಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ವಚನಗಳಿಗೂ ಮತ್ತೆ ಸಂವಿಧಾನಕ್ಕೂ ಇರುವಂತಹ ಒಂದು ಸಾಮ್ಯತೆ ಏನು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹಲವಾರು ಅಧ್ಯಾಯಗಳ ಮೂಲಕ ಸರಳ ಕನ್ನಡದಲ್ಲಿ ಅರ್ಥೈಸುವ ನಿಟ್ಟಿನಲ್ಲಿ ಓದುಗರಿಗೆ ಪರಿಚಯಿಸ್ತಾ ಹೋಗ್ತಾರೆ ನ್ಯಾಯಮೂರ್ತಿಗಳಾದಂತಹ ಎಚ್.ಎನ್. ನಾಗಮೋಹನ್ ದಾಸ್ರವರು. ಇದರಲ್ಲಿ ಸುಮಾರು 8 ಭಾಗಗಳಾಗಿ ಈ ಒಂದು ಪುಸ್ತಕವನ್ನ ವಿಂಗಡಿಸಲಾಗಿದೆ. ಈ 8 ಭಾಗದಲ್ಲಿ ಸುಮಾರು ಒಟ್ಟಾಗಿ ಒಂದು ಪುಸ್ತಕದ ಒಂದು ಪುಟಗಳು 95 ಪುಟಗಳಷ್ಟಿದೆ. ಮೊದಲು ಈ ಪುಸ್ತಕ ಏನ್ ಹೇಳುತ್ತೆ ಅನ್ನೋದನ್ನ ನಾವು ಗಮನಿಸಬೇಕು ಅಂದಾಗ ನಮ್ಮ ಈ ಪುಸ್ತಕದ ಹಿಂಭಾಗದಲ್ಲಿರುವಂತಹ ವಿಚಾರಗಳನ್ನ ನಾನು ಓದ್ಲಿಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಅವರು ಗ್ರಂಥ ಋಣ ಹಾಕಕ್ಕೂ ಮುಂಚೆ ಒಂದು ಪುಟದಲ್ಲಿ ಹಲವಾರು ಮಾಹಿತಿನ ಹಂಚಿಕೊಂಡಿದ್ದಾರೆ. ಅದರ ಬಗ್ಗೆ ಉಲ್ಲೇಖ ಮಾಡಿ ನಾನು ಪುಸ್ತಕದ ಬಗ್ಗೆ ಆಳವಾಗಿ ನಿಮ್ಮೊಂದಿಗೆ ಪರಿಚಯ ಮಾಡಲು ಮುಂದಾಗ್ತೇನೆ. 12ನೇ ಶತಮಾನದಲ್ಲಿ ಬಸವಾದಿ ಶರಣರು ರಚಿಸಿದ ವಚನಗಳು ನೀಡಿರುವ ಸಂದೇಶ ಯಾವುದೇ ಒಂದು ನಿರ್ದಿಷ್ಟ ಪ್ರದೇಶಕ್ಕೆ, ನಿರ್ದಿಷ್ಟ ಜನಾಂಗಕ್ಕೆ, ನಿರ್ದಿಷ್ಟ ಕಾಲಮಾನಕ್ಕೆ ನೀಡಿದ್ದಲ್ಲ. ಅದು ಸರ್ವಕಾಲಿಕವಾದಂತಹ ಮತ್ತು ಸಮಸ್ತ ಮಾನವ ಸಮುದಾಯಕ್ಕೆ ಅನ್ವಯವಾಗುವ ಜೀವನ ಸಂದೇಶ. ಅದೇ ರೀತಿ 1950 ಜನವರಿ 26ನೇ ತಾರೀಕಿನಂದು ಜಾರಿಗೆ ಬಂದ ಭಾರತದ ಸಂವಿಧಾನ ಈ ದೇಶದ 140 ಕೋಟಿ ಜನರ ಬದುಕನ್ನು ನಿಯಂತ್ರಿಸುತ್ತಿದೆ. ವಿವಿಧ ಧರ್ಮದ, ಜಾತಿಗಳ, ಭಾಷೆಗಳ, ಆಚಾರ ವಿಚಾರಗಳ ಜನರನ್ನು ಒಟ್ಟಾಗಿ ಮುನ್ನಡೆಸುತ್ತಿರುವುದು ನಮ್ಮ ಸಂವಿಧಾನ. ಇಂದಿಗೂ ನಮ್ಮ ಸಂವಿಧಾನದ ಉತ್ತಮ ಮತ್ತು ಪ್ರಸ್ತುತವಾದದ್ದು ಅನ್ನುವಂಥ ವಿಚಾರನ ಹೇಳ್ತಾರೆ. ಇಂದು ಕೆಲವರು ನಾವು ಶರಣರ ಅನುಯಾಯಿಗಳೆಂದು ಹೇಳಿಕೊಳ್ಳುತ್ತಾರೆ, ಮತ್ತೊಂದೆಡೆ ಮೂಢನಂಬಿಕೆಗಳನ್ನು ಮತ್ತು ಗೊಡ್ಡು ಸಂಪ್ರದಾಯಗಳನ್ನು ದಿನನಿತ್ಯ ಆಚರಿಸುತ್ತಿದ್ದಾರೆ.
ಮತ್ತೆ ಕೆಲವರು basavanna ನ ಹೆಸರನ್ನೇ ಬಂಡವಾಳ ಮಾಡಿಕೊಂಡು ದುಕಾನ್ಗಳಲ್ಲಿ ನಡೆಸುತ್ತಿರುವುದು ವ್ಯಂಗ್ಯ. ಇವುಗಳಿಂದ ಮತ್ತು ಇಂತಹವರಿಂದ basavanna ನವರನ್ನು ಬಿಡಿಸಿ ಅವರ ಸಂದೇಶವನ್ನು ಇಡೀ ವಿಶ್ವಕ್ಕೆ ಸಾರಬೇಕಾಗಿದೆ. ಅದೇ ರೀತಿ ಕೆಲವರು ನಮ್ಮ ಸಂವಿಧಾನದ ಅರಿವನ್ನು ಬೆಳೆಸಿಕೊಳ್ಳದೆ ಅಮಲನ್ನು ಏರಿಸಿಕೊಂಡಿದ್ದಾರೆ ಮತ್ತು ಕೆಲವರು ಸಂವಿಧಾನವನ್ನು ಓದಿ ಅರ್ಥ ಮಾಡಿಕೊಳ್ಳದೆ ಸಂವಿಧಾನವನ್ನು ಬದಲಾಯಿಸುತ್ತೇವೆ, ಸಂವಿಧಾನವನ್ನು ಸುಡುವಂತ ಅನಾಗರಿಕ ಪ್ರವೃತ್ತಿಯನ್ನು ಕಾಣುತ್ತಿದ್ದೇವೆ. ಮಗದೊಂದು ಕಡೆ ಸಂವಿಧಾನಕ್ಕೆ ನಮಸ್ಕಾರ ಮಾಡುತ್ತಾರೆ, ಗಾಂಧಿ ಮತ್ತೆ ಅಂಬೇಡ್ಕರ್ ಪ್ರತಿಮೆಗೆ ಮಾಲೆ ಹಾಕ್ತಾರೆ. ಆದರೆ ಅವರ ಕಾರ್ಯವೈಖರಿ ಸಂವಿಧಾನದ ಮೂಲ ತತ್ವಗಳಿಗೆ ವಿರುದ್ಧವಾದದ್ದು. ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಸಂವಿಧಾನವನ್ನು ಓದಬೇಕು, ಅರ್ಥ ಮಾಡಿಕೊಳ್ಳಬೇಕು, ಅದರಂತೆ ನಡೆದುಕೊಳ್ಳಬೇಕು, ಸಂವಿಧಾನವನ್ನು ರಕ್ಷಿಸಬೇಕು. ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡರೆ ಭಾರತ ಸಂವಿಧಾನವನ್ನು ಅರ್ಥ ಮಾಡಿಕೊಂಡ ಹಾಗೆ. ಸಂವಿಧಾನ ಜಾರಿಗೆ ಬಂದರೆ ವಚನಗಳು ಜಾರಿಗೆ ಬಂದಂತೆ. ಸಂವಿಧಾನಕ್ಕೆ ಧಕ್ಕೆ ಆದರೆ ವಚನಗಳಿಗೆ ಧಕ್ಕೆಯಾದಂತೆ. ಸಂವಿಧಾನವನ್ನು ಕಳೆದುಕೊಳ್ಳುವುದೆಂದರೆ ವಚನಗಳನ್ನು ಕಳೆದುಕೊಂಡ ಹಾಗೆ. ಸಂವಿಧಾನವನ್ನು ರಕ್ಷಿಸಿಕೊಳ್ಳುವುದೆಂದರೆ ವಚನಗಳನ್ನು ರಕ್ಷಿಸಿಕೊಳ್ಳುವುದು. ವಚನಗಳು ಎಂದೆಂದಿಗೂ ಪ್ರಸ್ತುತ. ಅದೇ ರೀತಿಯಲ್ಲಿ ನಮ್ಮ ಸಂವಿಧಾನವೂ ಪ್ರಸ್ತುತ. ವಚನ ಸಂದೇಶ ಮತ್ತು ಸಂವಿಧಾನದ ಮೂಲ ಆಶಯಗಳು ನಮ್ಮನ್ನು ಮುನ್ನಡೆಸಲಿ ಅನ್ನುವಂತಹ ವಿಚಾರವನ್ನ ಕಡೆಯದಾಗಿ ಅವರು ಹೇಳ್ತಾರೆ ಈ ಪುಸ್ತಕದಲ್ಲೇ. ಈ 8 ಭಾಗಗಳಲ್ಲಿ ಅವರು ಏನೇನಂತ ಹೇಳ್ತಾ ಹೋಗ್ತಾರೆ ಅಂತಂದ್ರೆ, ಮೊದಲನೇ ಒಂದು ಭಾಗ ನಮ್ಮ ಸಂವಿಧಾನದ ಮೇಲೆ ಪ್ರಭಾವ ಬೀರಿದ ಚಿಂತನೆಗಳು ಮತ್ತು ದರ್ಶನಗಳ ಒಂದು ಪರಿಚಯವನ್ನು ನೀಡ್ತಾ ಹೋಗ್ತಾರೆ. ಇದು ತುಂಬಾ ಅದ್ಭುತವಾದಂತ ಒಂದು ಲೇಖನ ಅಂತ ಹೇಳ್ಬೋದು ಮೊದಲನೇ ಭಾಗ. ಯಾಕೆಂತಂದ್ರೆ ಇದರಲ್ಲಿ ಅವರು 4 ಪ್ರಮುಖವಾದಂತ ವಿಚಾರಗಳನ್ನ ಹೇಳ್ತಾರೆ. ಅದೇನು ಅಂತಂದ್ರೆ, ರಾಷ್ಟ್ರೀಯ ಚಳುವಳಿಯ ಗುರಿಗಳೇನು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿ ಹೇಳ್ತಾ ಹೋಗ್ತಾರೆ. ಅದರಲ್ಲಿ ಅವರು ಹೇಳುವಂತ ವಿಚಾರ ಏನು ಅಂದ್ರೆ, ಆರ್ಥಿಕ ಮತ್ತು ಸಾಮಾಜಿಕ ಹೋರಾಟ ಏನಿದೆ ಅದು ಬಹಳ ಬಹಳ ಮುಖ್ಯವಾದಂತಹ ಪಾತ್ರ ವಹಿಸ್ತು ಸ್ವತಂತ್ರ ಹೋರಾಟದಲ್ಲಿ ಅನ್ನುವಂಥ ವಿಚಾರನ ಹೇಳ್ತಾರೆ. ಹಾಗೆ ಬ್ರಿಟಿಷ್ ಸಾಮ್ರಾಜ್ಯಶಾಹಿ ದೇಶ ಬಿಟ್ಟು ಹೋಗಬೇಕು, ರಾಜಕೀಯ ಅಧಿಕಾರ ನಮ್ಮ ಕೈಗೆ ಬರಬೇಕೆಂಬ ರಾಜಕೀಯ ಹೋರಾಟ ಒಂದು ಕಡೆ ನಡೆದರೆ, ಮತ್ತೊಂದು ಕಡೆ ಜಮೀನ್ದಾರಿ ಪದ್ಧತಿ ಹೋಗಬೇಕು, ಉಳುವವನಿಗೆ ಭೂಮಿ ಸಿಗಬೇಕು, ದುಡಿಯುವ ಕೈಗಳಿಗೆ ಕೆಲಸ ಮತ್ತು ಕೆಲಸಕ್ಕೆ ಸಮನಾದ ಕೂಲಿ ಸಿಗಬೇಕೆಂಬ ಆರ್ಥಿಕ ಹೋರಾಟವೂ ನಡೆಯಿತು. ಜೊತೆ ಜೊತೆಯಲ್ಲಿಯೇ ಸಾಮಾಜಿಕವಾಗಿ ಅನಿಷ್ಟ ಪದ್ಧತಿಗಳಾಗಿದ್ದ ಸತಿ ಸಹಗಮನ ಪದ್ಧತಿ, ಅಸ್ಪೃಶ್ಯತೆ, ದೇವದಾಸಿ ಪದ್ಧತಿ, ಬಾಲ್ಯ ವಿವಾಹ, ವರದಕ್ಷಿಣೆ ಇತ್ಯಾದಿಗಳ ವಿರುದ್ಧವೂ ಸಹ ಸಾಮಾಜಿಕ ಹೋರಾಟವು ನಡೆಯಿತು ಅಂತ ಹೇಳ್ತಾರೆ. ಈ ಹೋರಾಟದ ಒಂದು ಹಂತದಲ್ಲಿ ನಮಗೆ ಅನೇಕ ಪ್ರಶ್ನೆಗಳು ಎದುರಾದವು. ಆ ಪ್ರಶ್ನೆಗಳಿಗೆ ಈ ದೇಶದ ಜನ ಕಂಡುಕೊಂಡಂತಹ ಉತ್ತರಗಳು ನಮ್ಮ ರಾಷ್ಟ್ರೀಯ ಚಳುವಳಿಯ ಗುರಿಗಳಾದವು ಅನ್ನುವಂಥ ವಿಷಯವನ್ನ ಹೇಳ್ತಾ ಹೋಗ್ತಾರೆ. ತದನಂತರ ಈ 4 ವಿಚಾರಗಳಲ್ಲಿ ಒಂದು ನಾನೀಗ ಹೇಳಿದೆ ರಾಷ್ಟ್ರೀಯ ಚಳುವಳಿಯ ಗುರಿಗಳು, ಎರಡನೇದು ಮಹಾನ್ ಕ್ರಾಂತಿಗಳ ಉದ್ದಾತ ಘೋಷಣೆಗಳು, ಮೂರನೇದು ಅಂದು ಜಾರಿಯಲ್ಲಿದ್ದ ಇತರೆ ದೇಶದ ಸಂವಿಧಾನಗಳು, ನಾಲ್ಕನೇದು ಭಾರತ ದೇಶದ ಮಹಾನ್ ದಾರ್ಶನಿಕರ ಸಂದೇಶಗಳು ಅಂತ. ಇದರಲ್ಲಿ ನಾಲ್ಕನೇ ವಿಚಾರವಾದಂತಹ ಭಾರತ ದೇಶದ ಮಹಾನ್ ದಾರ್ಶನಿಕರ ಸಂದೇಶಗಳು ಎಂಬಂತ ಒಂದು ಉಪಶೀರ್ಷಿಕೆಯಲ್ಲಿ ಅವರು ಮಾತಾಡಿದಂಥ ವಿಚಾರ ಏನು ಅಂತಂದ್ರೆ, ವಿವರಿಸುವಂತಹ ವಿಷಯಗಳೇನು ಅಂದ್ರೆ, buddha ನ ಬಗ್ಗೆ ಅವರು ಮಾತಾಡ್ತಾರೆ. 2600 ವರ್ಷಗಳ ಹಿಂದೆ ಸಮಾನತೆ, ಶಾಂತಿ, ಪ್ರೀತಿ, ದಯೆ, ಕರುಣೆ, ಮಾನವೀಯತೆ ಎಂಬ ವಿಚಾರಗಳನ್ನು ಈ ಜಗತ್ತಿಗೆ ಸಾರಿದ ಅನ್ನುವಂಥ ಮಾತನ್ನ ಹೇಳ್ಬಿಟ್ಟು buddha ನ ಪ್ರಮುಖ ವಿಚಾರಗಳು ಮತ್ತು ಮೌಲ್ಯಗಳೆಂದರೆ ಅಂತ ಹೇಳಿ ಸುಮಾರು 22 ವಿಚಾರಗಳನ್ನ ಅವರು ಅದರಲ್ಲಿ ಉಲ್ಲೇಖಿಸಿದ್ದಾರೆ. ಆ 22 ವಿಚಾರಗಳನ್ನ ನಾವು ಓದ್ಬೇಕಾದ್ರೆ ಯಾಕೆ ನಮ್ಮ ದೇಶದಲ್ಲಿ ಬೌದ್ಧ ಧರ್ಮ ಅಷ್ಟು ಪ್ರಸಿದ್ಧವಾಗಲಿಲ್ಲ ತದನಂತರದ ಕಾಲಘಟ್ಟದಲ್ಲಿ, ಇದಕ್ಕೆ ಕಾರಣಗಳು ಏನು ಅನ್ನೋದನ್ನು ಸಹ ಈ 22 ಅಂಶಗಳನ್ನು ಓದ್ಬೇಕಾದ್ರೆ ನಮಗೆ ಗೊತ್ತಾಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದೇನು ಆ 22 ಅಂಶ ಅನ್ನೋದನ್ನ ನಾನು ಸುವಿಸ್ತಾರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದು, ಮುಕ್ತ ಸಮಾಜದಲ್ಲಿ ಧರ್ಮದ ಅವಶ್ಯಕತೆ ಇದೆ ಅನ್ನುವಂಥ ವಿಚಾರ ಹೇಳ್ತಾರೆ. ಎರಡನೇದು, ಆದರೆ ಎಲ್ಲಾ ಧರ್ಮಗಳು ಅನುಸರಿಸಲು ಅರ್ಹವಲ್ಲ. ಮೂರನೇದು, ಧರ್ಮವೆನ್ನುವುದು ಜೀವನದ ಸತ್ಯ ಸಂಗತಿಗಳಿಗೆ ಸಂಬಂಧಿಸಿರಬೇಕು. ದೇವರ ಬಗೆಗಿನ ಸಿದ್ಧಾಂತ ಮತ್ತು ತತ್ವ ಅಥವಾ ಆತ್ಮ ಸ್ವರ್ಗಗಳ ಬಗೆಗೆ ಅಲ್ಲ. ದೇವರನ್ನು ಧರ್ಮದ ಕೇಂದ್ರ ನೆಲೆ ಮಾಡುವುದು ಸರಿಯಲ್ಲ. ನಾಲ್ಕನೇ ಪಾಯಿಂಟು, ಪ್ರಾಣಿ ಬಲಿಯನ್ನು ಧರ್ಮದ ಕೇಂದ್ರವನ್ನಾಗಿ ನೋಡುವುದು ತಪ್ಪು. ಐದನೇ ಪಾಯಿಂಟು, ನಿಜವಾದ ಧರ್ಮ ಮನುಷ್ಯನ ಹೃದಯದಲ್ಲಿರುತ್ತದೆಯೇ ಹೊರತು ಶಾಸ್ತ್ರಗಳಲ್ಲಿ ಅಲ್ಲ. ಆರನೇ ಪಾಯಿಂಟು, ಮಾನವೀಯತೆ ಮತ್ತು ನೈತಿಕತೆಯೇ ಧರ್ಮದ ಕೇಂದ್ರವಾಗಿರಬೇಕು, ಇಲ್ಲದಿದ್ರೆ ಧರ್ಮವು ಕ್ರೂರ ಮೂಢನಂಬಿಕೆಯಾಗಿ ಬಿಡುತ್ತದೆ ಅನ್ನುವಂಥ ವಿಚಾರ ಹೇಳ್ತಾರೆ buddha. ಏಳನೇ ಪಾಯಿಂಟು, ನೈತಿಕತೆ ಎನ್ನುವುದು ಜೀವನದ ಆದರ್ಶವಾಗಿದ್ದರೆ ಮಾತ್ರ ಸಾಲದು, ಅದು ಜೀವನದ ನಿಯಮ, ಅಂತೆಯೇ ಅದು ಕಾನೂನು ಕೂಡ ಆಗಬೇಕು. ಎಂಟನೇದು, ಈ ಜಗತ್ತಿನಲ್ಲಿ ದುಃಖವೆನ್ನುವುದು ವಿವಿಧ ಆಸಕ್ತಿಗಳ ಘರ್ಷಣೆಯ ಕಾರಣದಿಂದಾಗಿ ಉಂಟಾಗಿದೆ. ಅದನ್ನು ಪರಿಹರಿಸಲು ಇರುವ ದಾರಿ ಎಂದರೆ ಅದು ಅಷ್ಟಾಂಗ ಮಾರ್ಗ ಮಾತ್ರ. ಅಷ್ಟಾಂಗ ಮಾರ್ಗವೆಂದರೆ ಸಮ್ಯಕ್ ದೃಷ್ಟಿ ಅಂದರೆ ಶುದ್ಧವಾದ ದೃಷ್ಟಿಕೋನ, ಸಮ್ಯಕ್ ಸಂಕಲ್ಪ ಅಂದರೆ ಶುದ್ಧವಾದ ಆಶೋತ್ತರ, ಸಮ್ಯಕ್ ವಾಕ್ ಅಂದರೆ ಶುದ್ಧವಾದ ಮಾತು, ಸಮ್ಯಕ್ ಕರ್ಮ ಅಂದರೆ ಶುದ್ಧವಾದ ವರ್ತನೆ, ಸಮ್ಯಕ್ ಜೀವನ ಎಂದರೆ ಶುದ್ಧವಾದ ಜೀವನ, ಸಮ್ಯಕ್ ವ್ಯಾಯಾಮ ಅಂದರೆ ಶುದ್ಧವಾದ ಪ್ರಯತ್ನ, ಸಮ್ಯಕ್ ಸ್ಮೃತಿ ಅಂದರೆ ಶುದ್ಧವಾದ ಆಲೋಚನೆ, ಸಮ್ಯಕ್ ಸಮಾಧಿ ಅಂದರೆ ಶುದ್ಧವಾದ ಉದ್ದೇಶ ಅಂತ ಹೇಳ್ತಾರೆ. ಒಂಬತ್ತನೇ ಪಾಯಿಂಟ್ ಆಗಿ, ಆಸ್ತಿಯ ಖಾಸಗಿ ಒಡೆತನವು ಒಂದು ವರ್ಗಕ್ಕೆ ಶಕ್ತಿಯನ್ನು ಮತ್ತೊಂದು ವರ್ಗಕ್ಕೆ ದುಃಖವನ್ನು ತರುತ್ತದೆ. ಇದೇ ವಿಷಯವಾಗಿ ನಾನು ಹಿಂದೆ buddha ಮತ್ತು ಕಾರ್ಲ್ ಮಾರ್ಕ್ಸ್ನ ಒಂದು ವಿಡಿಯೋದಲ್ಲೂ ಮಾಹಿತಿ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೆ. 10ನೇ ಪಾಯಿಂಟ್, ಸಮಾಜದ ಒಳಿತಿಗಾಗಿ ಈ ದುಃಖದ ಮೂಲ ಕಾರಣವಾದ ಆಸ್ತಿಯನ್ನೇ ಇಲ್ಲವಾಗಿಸಬೇಕು. 11ನೇ ಪಾಯಿಂಟ್, ಎಲ್ಲ ಮಾನವರು ಸಮಾನರು. 12, ಹುಟ್ಟಿನಿಂದ ಮನುಷ್ಯ ದೊಡ್ಡವನಾಗುವುದಿಲ್ಲ, ಗುಣದಿಂದ ದೊಡ್ಡವನಾಗುತ್ತಾನೆ. 13, ಒಳ್ಳೆ ವಂಶದ ಹುಟ್ಟು ಮುಖ್ಯವಲ್ಲ, ಉನ್ನತಾದರ್ಶಗಳು ಮುಖ್ಯ. 14, ಎಲ್ಲರ ಬಗೆಗೆ ಮೈತ್ರಿಯೇ ಮುಖ್ಯ, ಶತ್ರುವಿಗೂ ಕೂಡ ಅದು ಸಲ್ಲಬೇಕು. 15, ಪ್ರತಿಯೊಬ್ಬನಿಗೂ ಕಲಿಯುವ ಹಕ್ಕಿದೆ, ಜ್ಞಾನವೆನ್ನುವುದು ಅನ್ನದಷ್ಟೇ ಮುಖ್ಯ. 16, ಚರಿತ್ರವಿಲ್ಲದ ಜ್ಞಾನ ಅಪಾಯಕಾರಿ. 17, ಯಾವುದೂ ಶಾಶ್ವತವಲ್ಲ, ಪ್ರತಿಯೊಂದು ಕೂಡ ವಿಮರ್ಶನೆಗೆ ಮತ್ತೆ ವಿಶ್ಲೇಷಣೆಗೆ ಒಳಗಾಗಬೇಕು. 18, ಯಾವುದೂ ಅಂತಿಮವಲ್ಲ. 19, ಎಲ್ಲವೂ ಕಾರ್ಯಕಾರಣ ಸಂಬಂಧಕ್ಕೆ ಬದ್ಧ. 20, ಪ್ರತಿಯೊಂದು ಪರಿವರ್ತನಾಶೀಲವೇ. 21, ಸತ್ಯ ಮತ್ತು ಅಹಿಂಸೆಗಳಿಲ್ಲದಿದ್ದರೆ ಯುದ್ಧ ತಪ್ಪು. 22, ಯುದ್ಧದಲ್ಲಿ ಗೆದ್ದವನಿಗೆ ಸೋತವರ ಬಗೆಗೂ ಜವಾಬ್ದಾರಿ ಇರುತ್ತದೆ. ಈ ರೀತಿ ಸುಮಾರು 22 ವಿಷಯಗಳನ್ನ buddha ತನ್ನ ಒಂದು ಕಾಲಘಟ್ಟದಲ್ಲಿ ವಿಚಾರಗಳನ್ನ ಮಂಡಿಸಿರ್ತಾರೆ ಅನ್ನುವಂಥ ವಿಷಯವನ್ನ ಲೇಖಕರು ಇದರಲ್ಲಿ ಉಲ್ಲೇಖಿಸಿದ್ದಾರೆ ಅನ್ನುವಂಥದ್ದು. ಈ ರೀತಿ ಹಲವಾರು ವಚನಗಳನ್ನು ಸಹ ಪ್ರತ್ಯೇಕ ಒಂದು ಅಧ್ಯಾಯಗಳಲ್ಲಿ ನೀಡ್ತಾ ಹೋಗಿದ್ದಾರೆ. ಆ ವಚನಗಳಿಗೆ ತಕ್ಕಂತಹ ಒಂದು ಅರ್ಥವನ್ನು ಎರಡು ಮೂರು ಲೈನ್ನಲ್ಲಿ, ಎರಡು ಮೂರು ಸಾಲುಗಳಲ್ಲಿ ಅದರ ಬಗ್ಗೆ ನಮಗೆ ಉಲ್ಲೇಖವನ್ನ, ಆ ವಚನಗಳ ಅರ್ಥವನ್ನ ಸಹ ನೀಡ್ತಾ ಹೋಗ್ತಾರೆ. ಮತ್ತೆ ಮಾನವನ ಹಕ್ಕಿಗೆ ಕುರಿತಾದಂತಹ ಮಾಹಿತಿನ ಸಹ ಹಂಚ್ಕೊಳ್ತಾ ಹೋಗ್ತಾರೆ. ಹೇಗೆ ವಚನ ಸಾಹಿತ್ಯ ಮತ್ತೆ ವಚನ ಚಳುವಳಿ ಮಾನವನ ಹಕ್ಕಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನ ಹೇಳ್ತು ಅನ್ನುವಂಥ ಮಾಹಿತಿನ ಹಂಚ್ಕೊಳ್ತಾ ಹೋಗ್ತಾರೆ. ಹಾಗೆ ವಚನಗಳ ಬಳಿಕ ನಮ್ಮ ಸಂವಿಧಾನದ ಕುರಿತಾದಂತಹ ಹಲವಾರು ಅನುಚ್ಛೇದಗಳ ಬಗ್ಗೆ ಸಹ ಓದುಗರಿಗೆ ಪರಿಚಯವನ್ನ ನೀಡ್ತಾ ಆ ಅನುಚ್ಛೇದಗಳು ಯಾವ ಯಾವ ವಿಷಯಕ್ಕೆ ಸಂಬಂಧಪಟ್ಟಂತಹ ಅನುಚ್ಛೇದಗಳಾಗಿದೆ ಅನ್ನುವಂಥ ಮಾಹಿತಿನ ಹೇಳ್ತಾ ಹೋಗ್ತಾರೆ. ಭಾಗ 2ರಲ್ಲಿ ಅವರು ಮಾನವ ಹಕ್ಕು ಮತ್ತು ಕರ್ತವ್ಯಗಳು ಅನ್ನುವಂಥ ವಿಚಾರನ ಹೇಳ್ತಾರೆ. ಭಾಗ 3ರಲ್ಲಿ ಪ್ರಜಾಪ್ರಭುತ್ವ ವಿಶ್ವದ ಮೊದಲ ಸಂಸತ್ ಅಂದ್ರೆ ಅನುಭವ ಮಂಟಪ ಅನ್ನುವಂಥ ಮಾಹಿತಿ ಹೇಳ್ತಾರೆ. ಭಾಗ 4ರಲ್ಲಿ ಜಾತಿ ಅಸಮಾನತೆ ಮತ್ತೆ ಭಾಗ 4ರಲ್ಲಿ ಜಾತಿ ಅಸಮಾನತೆ ಮತ್ತು ಅಸ್ಪೃಶ್ಯತೆ ಬಗ್ಗೆ ಮಾತನಾಡ್ತಾರೆ. ಭಾಗ 5ರಲ್ಲಿ ಮಹಿಳಾ ಸ್ವಾತಂತ್ರ್ಯ ಮತ್ತು ಲಿಂಗ ಸಮಾನತೆ ಬಗ್ಗೆ ಹೇಳ್ತಾರೆ. ಭಾಗ 6ರಲ್ಲಿ ಕಾಯಕವೇ ಕೈಲಾಸ, ಭಾಗ 7ರಲ್ಲಿ ಮೂಢನಂಬಿಕೆಗಳು ಮತ್ತು ವೈಚಾರಿಕತೆ, ಭಾಗ 8ರಲ್ಲಿ ಕಲ್ಯಾಣ ರಾಜ್ಯ ಮತ್ತು ದಾಸೋಹ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಭಾಗ 6ರಲ್ಲಿ ಒಂದು ಏನು ಚಾಪ್ಟರ್ ಇದೆ, ಈ ಕಾಯಕವೇ ಕೈಲಾಸ ಅನ್ನುವಂಥ ಚಾಪ್ಟರ್ ಏನಿದೆ ಅದರಲ್ಲಿ ಅವರು ಇನ್ನೂ ಹಲವಾರು ಮಾಹಿತಿಗಳನ್ನ ಹೇಳ್ತಾ ಹೋಗ್ತಾರೆ. ಪುಟ 71ರಲ್ಲಿ ಅವರು ಹೇಳಿದಂತ ಒಂದು ವಿಷಯವನ್ನ ಇಲ್ಲಿ ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. 1942ರಿಂದ 1946ರವರೆಗೆ ಡಾಕ್ಟರ್ BR Ambedkar ಅವರು ಬ್ರಿಟಿಷ್ ವೈಸ್ರಾಯ್ ಸಚಿವ ಸಂಪುಟದಲ್ಲಿ ಕಾರ್ಮಿಕ ಸಚಿವರಾಗಿ ಸದಸ್ಯರಾಗಿ ಕಾರ್ಯನಿರ್ವಹಿಸಿದರು. ತಮಗಿದ್ದ ಇತಿಮಿತಿಗಳೊಳಗೆ ಸಾಧ್ಯವಾದಷ್ಟು ಕಾರ್ಮಿಕರ ಪರವಾದ ಕೆಲಸ ನಿರ್ವಹಿಸಿದ್ದಾರೆ. ಅವುಗಳಲ್ಲಿ ಪ್ರಮುಖವೆಂದರೆ 1, ತರಬೇತಿ ಹೊಂದಿದ ಕಾರ್ಮಿಕರ ಉದ್ಯೋಗವಿಲ್ಲದೆ ಬೀದಿ ಬೀದಿಗಳಲ್ಲಿ ಅಲೆದಾಡಬಾರದೆಂಬ ದೃಷ್ಟಿಯಿಂದ ಉದ್ಯೋಗ ವಿನಿಮಯ ಕೇಂದ್ರವನ್ನು ಸ್ಥಾಪಿಸಿದರು. 2, ದಿನಕ್ಕೆ 14 ಗಂಟೆ ಕೆಲಸದ ಅವಧಿಯನ್ನು 8 ಗಂಟೆಗೆ ಇಳಿಸಿದರು. 3, ಮಹಿಳಾ ಕಾರ್ಮಿಕರಿಗೆ ಹೆರಿಗೆ ರಜೆ ಸೌಲಭ್ಯವನ್ನು ಒದಗಿಸಿದರು. 4, ಮಹಿಳಾ ಕಾರ್ಮಿಕರ ಕಲ್ಯಾಣ ನಿಧಿಯ ಸ್ಥಾಪನೆ ಮಾಡಿದರು. 5, ಮಹಿಳಾ ಕಾರ್ಮಿಕರಿಗೆ ಕೆಲಸದ ಸ್ಥಳದಲ್ಲಿ ಪ್ರತ್ಯೇಕ ಶೌಚಾಲಯ ಏರ್ಪಾಡು ಮಾಡಿದರು. 6, ವೇತನ ಸಹಿತ ರಜಾ ದಿನಗಳ ಸೌಲಭ್ಯಗಳನ್ನು ಕಲ್ಪಿಸಿದರು. 7, ಕಾರ್ಮಿಕರಿಗೆ ಶಿಕ್ಷಣ, ವೈದ್ಯಕೀಯ ಮತ್ತು ಸಾಂಸ್ಕೃತಿಕ ಸೌಲಭ್ಯಗಳನ್ನು ಕಲ್ಪಿಸಿದರು. 8, ಕೌನ್ಸಿಲೇಷನ್ ಅಥವಾ ರಾಜಿ ಸಂಧಾನ ಪಂಚಾಯಿತಿ ಮೂಲಕ ಕಾರ್ಮಿಕರ ವ್ಯಾಜ್ಯಗಳನ್ನು ಇತ್ಯರ್ಥಪಡಿಸಬೇಕೆಂದರು ಮತ್ತು ಈ ಪ್ರಕ್ರಿಯೆ ಕಾರ್ಮಿಕ ಕಾಯ್ದೆಯ ಭಾಗವಾಗಬೇಕೆಂದರು. 9, ಕಾರ್ಮಿಕರಿಗೆ ಕಡ್ಡಾಯ ವಿಮೆ ಯೋಜನೆಯನ್ನು ಜಾರಿಗೊಳಿಸಿದರು. 10, ಕನಿಷ್ಠ ಕೂಲಿ. 11, ಕಾರ್ಮಿಕರ ಕಲ್ಯಾಣ ನಿಧಿ. 12, ಫ್ಯಾಕ್ಟರೀಸ್ ಕಾಯ್ದೆ ಅಂದರೆ ಕಾರ್ಖಾನೆಗಳ ಕಾಯ್ದೆ. 13, ವೇತನ ಪರಿಷ್ಕರಣೆ ಮತ್ತು 14, ಭವಿಷ್ಯ ನಿಧಿ ಕಾಯ್ದೆ. ಇವೆಲ್ಲವನ್ನೂ ಸಹ 1942ರಿಂದ 46 ಸ್ವತಂತ್ರ ಪೂರ್ವ ಭಾರತದಲ್ಲೇ ಆ ಒಂದು ಕಾಲಘಟ್ಟದಲ್ಲಿ ಡಾಕ್ಟರ್ BR Ambedkar ಅವರು ಕಾರ್ಮಿಕರಿಗಾಗಿ ಬಹಳಷ್ಟು ರೀತಿಯಾದಂತಹ ಸೇವಾ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ.
ಅಂಬೇಡ್ಕರ್ ಅವರ ಕೊಡುಗೆಯಲ್ಲಿ ಇದು ಕೂಡ ಬಹಳ ಒಂದು ಮುಖ್ಯವಾದಂತಹ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳೋದ್ರಲ್ಲಿ ಎರಡನೇ ಮಾತಿಲ್ಲ. ಈಗಿನ ಒಂದು ಕಾಲಘಟ್ಟಕ್ಕೂ ಸಹ ಅದು ಅನ್ವಯವಾಗಿದೆ ಅನ್ನೋದ್ರಲ್ಲೂ ಸಹ ಎರಡನೇ ಮಾತಿಲ್ಲ ಅನ್ನುವಂಥ ವಿಚಾರನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಇನ್ನೊಂದು ಅಧ್ಯಾಯ ಏನು ಅಂದ್ರೆ, ಈ ಮೌಢ್ಯ ಮತ್ತು ಮೂಢನಂಬಿಕೆಯ ಕುರಿತಾದಂತಹ ವಚನಗಳನ್ನ ಉಲ್ಲೇಖ ಮಾಡಿ ಒಂದು ಅಧ್ಯಾಯದಲ್ಲಿ ಹೇಳ್ತಾ ಹೋಗ್ತಾರೆ ಲೇಖಕರು. ಆ ಮೌಢ್ಯದ ವಿಚಾರದ ಒಂದು ಮಾತನ್ನೆಲ್ಲ ಹೇಳ್ಬೇಕಾದ್ರೆ ನಮ್ಮ ಸರ್ಕಾರ ಏನಿದೆ, ನಮ್ಮ ಸರ್ಕಾರ ಸಹ 2017ರಲ್ಲಿ karnataka ಅಮಾನವೀಯ ದುಷ್ಟ ಪದ್ಧತಿಗಳು ಹಾಗೂ ವಾಮಾಚಾರ ಇವುಗಳ ಪ್ರತಿಬಂಧ ಮತ್ತು ನಿರ್ಮೂಲನೆ ಕಾಯ್ದೆಯನ್ನು ತಂದಿದೆ ಅನ್ನುವಂಥ ವಿಚಾರನ ಹೇಳಿ 2020ರಲ್ಲಿ ಜನವರಿ ತಿಂಗಳಲ್ಲಿ ಮೂಢನಂಬಿಕೆ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದಿದೆ ಅನ್ನುವಂಥ ವಿಚಾರ. ಈ ಒಂದು ಕಾಯ್ದೆಯನ್ನ ಒಂದು ಪ್ರಮುಖ ಅಂಶಗಳು ಅನ್ನುವಂಥ ವಿಚಾರಗಳನ್ನು ಅವ್ರು ಹೇಳ್ತಾ ಹೋಗ್ತಾರೆ. ಅದರಲ್ಲಿ ನಿಷೇಧಿತ ಆಚರಣೆಗಳು ಬಗ್ಗೆ ಉಲ್ಲೇಖವನ್ನು ಮಾಡಿದ್ದಾರೆ, ಮತ್ತೆ ನಿಷೇಧಕ್ಕೆ ಒಳಪಡದ ಆಚರಣೆಗಳ ಬಗ್ಗೆ ಸಹ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಇದನ್ನೆಲ್ಲ ಹಂಚ್ಕೊಂಡ್ಬಿಟ್ಟು ಅವ್ರು ಹೇಳುವಂತ ವಿಚಾರ ಏನು ಅಂದ್ರೆ, ಅಪರಾಧಿಗಳಿಗೆ ಒಂದು ವರ್ಷದಿಂದ 7 ವರ್ಷದೊಳಗೆ ಜೈಲು ಶಿಕ್ಷೆ ಮತ್ತು 5,000 ರೂಪಾಯಿಗಳಿಂದ 50,000 ರೂಪಾಯಿಗಳವರೆಗೆ ದಂಡವನ್ನು ವಿಧಿಸಲಾಗುತ್ತೆ ಅನ್ನುವಂಥ ವಿಚಾರನ ಹೇಳ್ತಾರೆ. ಇದರ ದೃಷ್ಟಿ ಏನಂದ್ರೆ, ಕಾಯ್ದೆ ಬಂದಂತ ಮೂಲ ಉದ್ದೇಶ ಏನಂದ್ರೆ ಮೌಢ್ಯಾಚಾರ ಪ್ರಕರಣಗಳನ್ನ ಆಗಿಂದಾಗಲೇ ಅದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಅದಕ್ಕೆ ಸೂಕ್ತವಾದಂತಹ ಕಾನೂನಾತ್ಮಕ ಕ್ರಮವನ್ನು ತಗೊಳ್ಳುವಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ಕಾಯ್ದೆಯನ್ನ ಕಾನೂನಾಗಿ ಅನುಷ್ಠಾನಕ್ಕೆಗೊಳಿಸಲಾಗಿದೆ ಅನ್ನುವಂಥ ವಿಚಾರವನ್ನ ಹೇಳ್ತಾರೆ. ಈ ಒಂದು ನಿಷೇಧಿತ ಆಚರಣೆಗಳು ಯಾವ್ದ್ಯಾವುದು ಅನ್ನುವಂಥ ವಿಚಾರವನ್ನು ಸಹ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಬಾನಾಮತಿ, ಮಾಟಮಂತ್ರ, ಗುಪ್ತನಿಧಿ ನಿಕ್ಷೇಪಗಳ ಅನ್ವೇಷಣೆ, ಅದಕ್ಕಾಗಿ ವಾಮಾಚಾರ ಮಾಡುವುದು, ವ್ಯಕ್ತಿಯ ಮೇಲೆ ಅಗೋಚರ ಶಕ್ತಿಯನ್ನು ಆವಾಹಿಸಲಾಗಿದೆ ಅಥವಾ ಆ ವ್ಯಕ್ತಿಯ ಅಂತ ಶಕ್ತಿ ಹೊಂದಿದ್ದಾನೆ ಎಂದು ನಂಬಿಸುವುದು, ದೆವ್ವ ಉಚ್ಚಾಟನೆ ಮಾಡುವ ನೆಪದಲ್ಲಿ ವಿವಿಧ ರೀತಿಯ ಹಿಂಸೆ ನೀಡುವುದು, ನಿರ್ದಿಷ್ಟ ವ್ಯಕ್ತಿ ದುರಾದೃಷ್ಟಕ್ಕೆ ಕಾರಣವಾಗಿದ್ದಾನೆ, ರೋಗಗಳನ್ನು ಹರಡುತ್ತಾನೆ ಎಂದು ಆರೋಪಿಸುವುದು, ಪಾಪಿ ಅಥವಾ ಪಾಪಾತ್ಮ ಎಂದು ಹೇಳುವುದು, ಸೈತಾನನ ಅವತಾರವೆಂದು ಘೋಷಿಸುವುದು, ಮಂತ್ರಪಠಿಸಿ ದೆವ್ವಗಳನ್ನು ಆಹ್ವಾನಿಸುತ್ತೇವೆ ಎಂದು ಹೇಳಿ ಜನರಲ್ಲಿ ಗಾಬರಿ ಭಯ ಹುಟ್ಟಿಸುವುದು, ವೈದ್ಯಕೀಯ ಚಿಕಿತ್ಸೆ ತೆಗೆದುಕೊಳ್ಳುವುದಕ್ಕೆ ಬದಲು ದುಷ್ಟ ಮತ್ತು ಅಘೋರಿ ಕೃತ್ಯ ಆಚರಿಸಲು ಪ್ರೇರೇಪಿಸುವುದು, ಬರಿಗೈ ಬೆರಳುಗಳಿಂದ ಶಸ್ತ್ರಚಿಕಿತ್ಸೆ, ಮಹಿಳೆಯ ಗರ್ಭದಲ್ಲಿನ ಭ್ರೂಣದ ಲಿಂಗ ಬದಲಾಯಿಸುವುದಾಗಿ ಹೇಳುವುದು, ತನ್ನಲ್ಲಿ ವಿಶೇಷ ಶಕ್ತಿ ಇದೆ, ತಾನು ಪವಿತ್ರಾತ್ಮ ಅವತಾರ ಎಂದು ಹೇಳುವುದು ಅಥವಾ ಹಿಂದಿನ ಜನ್ಮದಲ್ಲಿ ತಾನು ಪತಿ ಪತ್ನಿ ಅಥವಾ ಅನೈತಿಕ ಸಂಬಂಧವಿದ್ದ ಪ್ರೇಮಿಯಾಗಿದ್ದೇನೆಂದು ಭಾವನೆ ಸೃಷ್ಟಿಸುವುದು, ದೇಹವನ್ನು ಕೊಕ್ಕಿಯಿಂದ ನೇತು ಹಾಕುವುದು, ಸಿಡಿ ದೇಹಕ್ಕೆ ಚುಚ್ಚಿಕೊಂಡು ಕೊಕ್ಕೆಯ ಮೂಲಕ ರಥವನ್ನು ಎಳೆಯುವುದು, ಋತುಮತಿ ಬಾಣಂತಿಯನ್ನು ಒಂಟಿಯಾಗಿರುವಂತೆ ಮಾಡುವುದು, ಬೆತ್ತಲೆ ಸೇವೆ, ಬೆತ್ತಲೆ ಮೆರವಣಿಗೆ ಮಾಡುವುದು, ಪ್ರಾಣಿಯ ಕುತ್ತಿಗೆಗೆ ಕಚ್ಚಿ ಬಲಿ ಕೊಲ್ಲುವುದು, ಸಾರ್ವಜನಿಕ ಅಥವಾ ಧಾರ್ಮಿಕ ಸ್ಥಳಗಳಲ್ಲಿ ವ್ಯಕ್ತಿಗಳನ್ನು ಊಟ ಮಾಡಬಿಟ್ಟ ಎಲೆಗಳ ಮೇಲೆ ಮಡೆ ಸ್ನಾನ ಉರುಳಾಡುವುದು, ಇವೆಲ್ಲವೂ ಸಹ ನಮ್ಮ ಕಾನೂನಿನ ಅನ್ವಯ ನಿಷೇಧಿತ ಒಂದು ಆಚರಣೆ ಅಂತ ಹೇಳಿ karnataka ಸರ್ಕಾರ ಮೂಢನಂಬಿಕೆ ಒಂದು ಮೂಢನಂಬಿಕೆ ಸಂಬಂಧಪಟ್ಟಂತೆ ಮೂಢನಂಬಿಕಾ ನಿಷೇಧ ಕಾಯ್ದೆ ಅಡಿಯಲ್ಲಿ ಕಾನೂನನ್ನು ರೂಪಿಸಿದೆ ಅನ್ನುವಂಥ ವಿಚಾರ. ಆದರೆ ಇದು ಎಷ್ಟರ ಮಟ್ಟಿಗೆ ಇದನ್ನ ಜಾರಿ ಆಗಿದ್ರೂ ಸಹ ಇದನ್ನ ಬಹಳಷ್ಟು ಜನರಿಗೆ ಇದರ ಬಗ್ಗೆ ಅರಿವನ್ನು ಮೂಡಿಸಬೇಕು, ಅದರ ಬಗ್ಗೆ ಪ್ರಚಾರವನ್ನು ಮಾಡಬೇಕು ಅನ್ನೋದನ್ನ ಸಹ ಲೇಖಕರು ಹೇಳ್ತಾ ಇದ್ದಾರೆ. ನಿಷೇಧಕ್ಕೆ ಒಳಪಡದ ಆಚರಣೆಗಳನ್ನು ಸಹ ಅವರು ಹೇಳ್ತಾರೆ. ಅದೇನು ಅಂದ್ರೆ, ಧಾರ್ಮಿಕ ಆಧ್ಯಾತ್ಮಿಕ ಸ್ಥಳಗಳಲ್ಲಿ ಪ್ರದಕ್ಷಿಣೆ, ಯಾತ್ರೆ, ಪರಿಕ್ರಮ ಮತ್ತು ಪೂಜೆ ಅದನ್ನ ಮಾಡಬಹುದು ಆಚರಣೆಗಳಲ್ಲಿದೆ. ಹರಿಕತೆ, ಕೀರ್ತನೆ, ಪ್ರವಚನೆ, ಭಜನೆ, ಪ್ರಾಚೀನ ಮತ್ತು ಪಾರಂಪರಿಕ ಕಲೆಗಳ ಪದ್ಧತಿ ಮತ್ತು ಅದರ ಪ್ರಸಾರ ಮಾಡಬಹುದು. ಹಾಗೆ ದೈವಾಧೀನರಾದಂತಹ ಸಂತರ ಪವಾಡಗಳ ಬಗ್ಗೆ ಮಾತನಾಡೋದು, ಪ್ರಚಾರ ಮಾಡೋದು, ಸಾಹಿತ್ಯದ ಒಂದು ಪ್ರಸಾರ ಮಾಡಬಹುದು. ಮನೆ, ದೇವಾಲಯ, ದರ್ಗಾ, ಗುರುದ್ವಾರ, ಪಗೋಡ, ಚರ್ಚಿನಂತಹ ಧಾರ್ಮಿಕ ಸ್ಥಳಗಳಲ್ಲಿ ದೈಹಿಕವಾಗಿ ಹಾನಿ ಉಂಟು ಮಾಡದಿರುವ ಪ್ರಾರ್ಥನೆ, ಉಪಾಸನೆ, ಧಾರ್ಮಿಕ ಆಚರಣೆ ಮಾಡಬಹುದು. ಧರ್ಮಾಚರಣೆಗೆ ಅನುಸಾರವಾಗಿ ಮಕ್ಕಳ ಕಿವಿ ಮೂಗು ಚುಚ್ಚುವುದು, ತಪ್ತ ಮುದ್ರಾ ಧಾರಣೆ, ಜೈನ ಸಂಪ್ರದಾಯದ ಕೇಶ ಲಾಂಛನ, ವಾಸ್ತುಶಾಸ್ತ್ರ ಸಲಹೆ, ಜ್ಯೋತಿಷ ಮತ್ತು ಜ್ಯೋತಿಷಿಗಳಿಂದ ಸಲಹೆ ಇದನ್ನ ಸಹ ಪಡ್ಕೊಬಹುದು ಅನ್ನೋದನ್ನ ಈ ಒಂದು ಕಾಯ್ದೆ ಅಡಿಯಲ್ಲಿ ಅವರು ತಗೊಂಬಂದಿರೋ ಕಾನೂನು ಅಡಿಯಲ್ಲಿ ಹೇಳ್ತಾ ಇದ್ದಾರೆ. ನಿಷೇಧಕ್ಕೆ ಒಳಪಡದಂತ ಒಂದು ಆಚರಣೆಗಳು ಅಂತ ಹೇಳಿ ಲೇಖಕರಾದಂತಹ ನ್ಯಾಯಮೂರ್ತಿಗಳಾದಂತಹ ಎಚ್.ಎನ್. ನಾಗಮೋಹನ್ ದಾಸ್ ಅವರು ಹೇಳ್ತಾರೆ. ಈ ಒಂದು ಪುಸ್ತಕ ಸಂವಿಧಾನ ಮತ್ತು ವಚನಗಳು ಅನ್ನುವಂಥ ಪುಸ್ತಕವನ್ನು ದಯಮಾಡಿ ನನ್ನ ಒಂದು ವೈಯಕ್ತಿಕ ಒಂದು ಅನಿಸಿಕೆ ಏನು ಅಂದ್ರೆ, ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಸಹ ಈ ಪುಸ್ತಕ ಕಡ್ಡಾಯವಾಗಿರಬೇಕು ಅನ್ನೋದು ಕೂಡ ನನ್ನ ಒಂದು ವೈಯಕ್ತಿಕವಾದಂಥ ಒಂದು ಅಭಿಪ್ರಾಯ ಆಗಿದೆ. ಹಾಗೆ ಸರ್ಕಾರಿ ಸಂಸ್ಥೆಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲೂ ಸಹ ಇದರ ಒಂದು ಪುಸ್ತಕದ ಒಂದು ಕಾಪಿ ಏನಿದೆ ಅದನ್ನ ತಗೊಂಡಿಟ್ಕೊಂಡ್ರೆ ಬಹಳಷ್ಟು ಜನಕ್ಕೆ ಸಂವಿಧಾನ ಏನು ಹೇಳುತ್ತೆ, ಸಂವಿಧಾನದ ಆಶೋತ್ತರಗಳೇನು, ಮತ್ತೆ ಶರಣ ಸಾಹಿತ್ಯದ ಶರಣ ಚಳುವಳಿಯ ನಮ್ಮ karnataka ರಾಜ್ಯದ ಸಾಂಸ್ಕೃತಿಕ ನಾಯಕರಾಗಿ ಘೋಷಣೆ ಮಾಡಿದಂತಹ ನಮ್ಮ ಸರ್ಕಾರ ಏನಿದೆ basavanna ನವರ ಬಗ್ಗೆ ಹಲವಾರು ವಚನಗಳನ್ನ, ಪ್ರವಚನಗಳನ್ನ ಸಹ ಮುಂದಿನ ಕಾಲಘಟ್ಟದಲ್ಲಿ ಮಾಡಬೇಕು ಅನ್ನೋದನ್ನ ಸಹ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾಮಾಜಿಕ ನ್ಯಾಯಕ್ಕೋಸ್ಕರ ಸೋಷಿಯಲ್ ಜಸ್ಟಿಸ್ ಅಂದ್ರೆ ಏನು, ಸಾಮಾಜಿಕ ನ್ಯಾಯಕ್ಕೆ ವಚನದ ಒಂದು ಕೊಡುಗೆ ಏನು ಅನ್ನೋದನ್ನ ಸುವಿಸ್ತಾರವಾಗಿ ಒಂದು ಸಂಕ್ಷಿಪ್ತವಾದಂತಹ ಅಧ್ಯಯನಗಳನ್ನ, ಹಲವಾರು ವಚನಗಳನ್ನ ಅಲ್ಲಿ ಸೇರಿಸ್ಕೊಂಡು ಅದಕ್ಕೆ ತಕ್ಕಂಥ ಉತ್ತರಗಳನ್ನ ನೀಡ್ತಾ ನಮ್ಮ ಸಂವಿಧಾನದ ಒಂದು ಆಶೋತ್ತರಗಳನ್ನ ಸಹ ಅಲ್ಲಲ್ಲಿ ನಮಗೆ ಪರಿಚಯಿಸ್ತಾ ನ್ಯಾಯಮೂರ್ತಿಗಳು ಹಲವಾರು ಉಪಯುಕ್ತ ಮಾಹಿತಿಗಳನ್ನು ಈ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ನವಕರ್ನಾಟಕ ಒಂದು ಪಬ್ಲಿಕೇಶನ್, ನವಕರ್ನಾಟಕ ಪಬ್ಲಿಕೇಶನ್ ಜಾಲತಾಣದಲ್ಲಿ ಈ ಪುಸ್ತಕವನ್ನು ನೀವು ಖರೀದಿಸಬಹುದು ಆನ್ಲೈನ್ ಮೂಲಕ. ನಿಮ್ಮ ಮನೆಯಲ್ಲೂ ಸಹ ಈ ಒಂದು ಪುಸ್ತಕವನ್ನು ಮಕ್ಕಳಿಗೆ ಕೊಟ್ಟು ಓದಿಸಿ, ನೀವು ಓದಿ, ವಾರಾಂತ್ಯದಲ್ಲಿ ಇದನ್ನು ಓದ್ಬಿಟ್ಟು ಅದರ ಬಗ್ಗೆ ಮನವರಿಕೆ ಆದ ನಂತರ ಮಕ್ಕಳೊಂದಿಗೆ ಇದರ ಬಗ್ಗೆ ಚರ್ಚೆಯನ್ನು ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ನಾನು ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರವನ್ನು ಮತ್ತೆ ಭೇಟಿ ಮಾಡ್ತೀನಿ. ಈ ವಿಡಿಯೋ ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೆ ಈ ಒಂದು ವಿಡಿಯೋನ ಇತರರಿಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ sandesh.